ಬಿ ಅಂದ್ರೆ ಬಾಟ್ಲಲ್ಲಿರೋ ಬೋಲ್ಟು ಬಿಚ್ಚನ್ನು, ಎಸ್ ಅಂದ್ರೆ ಸಾವು ಗೆದ್ದು ಸಾತು ಕೊಡನ್ನು. ಫೀಲು ಒಂದೇನೆ, ಸ್ಟೈಲು ಒಂದೇನೆ, ಸ್ಕೋಪು ಬೇರೆ ಸ್ಟೆಥಸ್ಕೋಪು.
ಏನ್ ಕಲಿಗಾಲ ಹೋಗ್ರಿ, ಎರಡ್ ಲಾರಿ ಆಯ್ತವೆ ಕಣ್ರಿ. ಯಾರು ಅಂತ ತಿಳ್ಕಂಡ್ರ ಗಂಡ ಐಕ್ಳು ಕಣ್ರಿ. ಯಾವ ಊರ್ಗಾರ ಹೋಗ್ರಿ, ಒಂದೊಂದ್ ಊರಲ್ಲಿ ಎರಡೆರಡು ಲಾರಿ ಅಲ್ಲ ಕಣ್ರಿ. ಯಾವಾರ ಒಳ್ಳೆ ಕಲರ್ ಕಲರ್ ಫಿಗರ್ಗಳು ಸಿಗ್ತವೆ ಅಂದ್ರೆ ಯಾವ ಊರ್ಗಾರ ಹೋದ್ರು ಬರೀ ಗಂಡೆ ಐಕ್ಲಿಯೇ. ಈ ಕಲಾಮಂದಿರಲ್ಲಿ ನೋಡಿದ್ರೆ ಯಾರು ಹೆಂಗ್ಸಿದಾರೆ ನೋಡ್ರಿ, ಎಲ್ಲ ಬರೀ ಗಂಡ ಐಕ್ಲಿಯೇ. ಏನ್ರಿ ಬಿತ್ತನೆ ಬಿತ್ತುಕೇನೋ ಬೀಜ ಏನೋ ರೆಡಿ ಇದೆ, ಸರಿಯಾದ ಭೂಮಿನೇ ಸಿಗ್ತಾ ಇಲ್ಲ ಕಣ್ರಿ. ಏನ್ ಮಾಡೋದು? ಅಲ್ಲ, ನನ್ನ ತುಂಬು ಯವನ ತುಂಬಿ ಕಳೀತಾ ಇದೆ. ನಮ್ ದ್ಯಾಪೇಗೌಡ್ರಂಗ್ ಮುದಿಯಾಗ್ಬಿಟ್ಟನೇನೋ ಅಂದ್ಬಿಟ್ಟು ನನಗೆ ಯೋಚನೆ ಶುರು ಆಗ್ಬಿಟ್ಟದೆ. ಅಲ್ಲ ಕಣ್ರಿ, ನಾನು ಆ ಶಂಕರೇಗೌಡ್ರನ್ನ ಕೇಳಿದೆ, ಶಂಕರೇಗೌಡ್ರೆ ಯೌವನ ಬಂದಿದೆ, ನನಗೂ ಮದುವೆ ಆಗೋ ವಯಸ್ಸು, ಎಲ್ಲಾರ ಒಂದು ಹೆಣ್ಣು ನೋಡ್ರಿ ಅಂದ್ರೆ, ಏ ಗಿರಿ ಯಾಕೆ ಮದುವೆ ಆದಿಯೇ, ಬಾಯ್ಲಿ ತೊರೆ ಚಾಕ್ನಳ್ಳಿಲಿ ಒಂದು ನಾಟಕ ಅದೆ, ಅಲ್ಲೊಂದು ಮದುವೆ ಮಾಡಿಸ್ತೀನಿ, ಕೆ ಎಂ ದೊಡ್ಡಿಲಿ ಒಂದು ಮದುವೆ ಇದು ನಾಟಕ ಆಡು, ಅಲ್ಲೊಂದು ಮದುವೆ ಮಾಡಿಸ್ತೀನಿ ಅಂತ ಹೇಳಾರೆ ಹೊರ್ತು ಹೆಣ್ಣು ನೋಡು ಸೀನೇ ಇಲ್ಲ. ಆ ನಾಟಕವೇ ಮದುವೆ. ಈ ನಮ್ಮ ಬುಲೆಟ್ ಬಸವರಾಜ್ಗೆ ಹೇಳ್ತೀನಿ, ಎಲ್ಲಾರು ಒಂದು ಹೆಣ್ಣಿದ್ರೆ ನೋಡಯ್ಯ ಬಸವರಾಜು, ನನಗೂ ಯೌವನ ಉಕ್ಕಿ ಉಕ್ಕಿ ಹರಿತಾ ಇದೆ ಅಂತಾರೆ. ಆ ನಮ್ಮ ಬುಲೆಟ್ ಬಸವರಾಜು ಊಬತ್ತಿಯೇ ಗಟ್ಟಿ ಅಂತ ಊಬತ್ತಿ ಕೊಡೋಕ್ ಬರ್ತಾರೆ. ಇನ್ನು ತಾಡಪ್ಪ ಯೂಟ್ಯೂಬಲ್ಲಿ ಫೇಮಸ್ಸು, ನಮ್ಮ ಪಿಂಕ್ನ ಹೊಸಿ ಪಬ್ಲಿಸಿಟಿ ಕೊಡ್ರಿ, ಹಿಂಗೆ ವಧು ಇದ್ದಾನೆ ವರ ಇದ್ದಾನೆ ವಧು ಬೇಕು ಅಂದ್ಬಿಟ್ಟು ಅಂದ್ರೆ ಎಲ್ಲ ಉದ್ದಕ್ಕೂ ಕಾಮೆಂಟ್ಸ್ಗಳು, I A S ಆಫೀಸರೇ, ಸರ್ಕಾರಿ ನೌಕರಿದಾರನೆ, ಎಸ್ ಸಂಬಳ, ಇವೇ ಕಾಮೆಂಟು. ಅದಕ್ಕೆ ನಮ್ಮ ಪಿಂಕಣ ಅಂದ, ನೋಡೋ ನೀನ್ ಹಿಂಗೆ ಇದ್ರೆ ಮದುವೆ ಆಗುದಿಲ್ಲ, ಯಾವ್ದಾರ ಕೆಲಸ ತಗೋ ಅಂತ. ಈ ವಯಸ್ಸಲ್ಲಿ ಯಾವ ಕೆಲಸ ತಗೋಕಾದದು? ಫಸ್ಟೇ ಹೇಳಲಿಲ್ವೇ, ನೂರು ಸುಳ್ಳು ಹೇಳಿ ಒಂದು ಕಲ್ಯಾಣ ಆಗ್ಬೇಕು ಅಂತ. ಅದಕ್ಕೆ ನಾನು ಒಂದು ಡಿಸೈಡ್ ಮಾಡ್ಬಿಟ್ಟೆ ಅದಾಗೆ. ಏನ್ ಮಾಡೋದು, ನಾನು ಒಬ್ಬ ಸರ್ಕಾರಿ ನೌಕರಿದಾರ, ಆಯುರ್ವೇದಿಕ್ ಡಾಕ್ಟ್ರು ಅಂತ ಸುಳ್ಳು ಕತೆ ಹೇಳ್ಬಿಟ್ಟು ಒಂದೇನ ಪಟಾಯಿಸ್ಬಿಡ್ಬೇಕು ಏನಾರ ಮಾಡಿ. ಅದಕ್ಕೆ ಬಂದ್ಬಿಟ್ಟಿನೇ ಮಂಡಿಗೆ ಡಿಸೈಡ್ ಮಾಡ್ಬಿಟ್ಟು, ಯಾಕೆ ಈ ಬುಲೆಟ್ ಬಸವರಾಜ್ ಹೂಬತ್ತಿ ಇಟ್ಕೊಂಡು ಹಣೆಗೆ ಹಾಕನೆ, ಅವನ ಅಟ್ಟಿನ ಮೇಲೆ ಒಂದು ಹೆಣ್ಣ ಪಟಾಯಿಸ್ಲೇಬೇಕಲ್ಲ ಅಂತ. ಯಾವ ಒಳ್ಳೆ ಫಿಗರ್ ಕಾಣಿಸ್ತಾನೆ ಇಲ್ವಲ್ಲ, ಹ ಯಾವುದೋ ಒಂದು ಸೂಪರ್ ಫಿಗರ್ ಬತ್ತಾರೆ ಕಣ್ರಿ, ಒಳ್ಳೆ ಮಂಡಿ ಕಾಣುವಾಗ ಮಿಡ್ಡಿ ಹಾಕೊಂಡು ಏನಾರು ಮಾಡಿ ಪಟಾಯಿಸ್ಲೇ ಬಿಡ್ಬೇಕನ್ರಿ.
ಯಾಕಪ್ಪ ಇದು ಫಿಗರು ಈ ರಸ್ತೆಯಲ್ಲಿ ನಿಂತ್ಕೊಂಡಿರೋದು? ಅಲ್ಲ, ಇದುವರೆಗೂ ಈ ಫಿಗರ್ನ ವಿ ವಿ ರೋಡಲ್ಲಾಗ್ಲಿ, ಹೊಸಳ್ಳಿಯಲ್ಲಾಗ್ಲಿ, ಸ್ಟೇಡಿಯಂ ಪಕ್ಕ ಆಗ್ಲಿ, ಯಾಕೆ ಕಲಾ ಮಂದಿರಲ್ಲೇ ಆಗ್ಲಿ, ಎಲ್ಲೂ ನೋಡೇ ಇಲ್ವಲ್ಲ. ಯಾರಿರ್ಬೋದು? ಇರ್ಲಿ, ಯಾವುದಕ್ಕೂ ಒಂದ್ಸಲಿ ವಿಚಾರಿಸೋಣ. ರೀ ಮಿಸ್ಟರ್, ಯಾರ್ ನೀವು? ನಿಮ್ ಹೆಸರೇನು? ಈ ಊರಿಗೆ ಬಂದಿರೋ ಸಮಾಚಾರ ಏನು?
ಮೇಡಮ್, ನನ್ನ ಹೆಸರು ಡಾಕ್ಟರ್ ಶೇಷಗಿರಿ ಅಂತ.
ಆ? ಹ್ಮ್
ನಾನೊಬ್ಬ ಆಯುರ್ವೇದಿಕ್ ಡಾಕ್ಟ್ರು. ನಮ್ಮೂರು ಸಿಲಿಕಾನ್ ಸಿಟಿ ಬೆಂಗಳೂರು.
ನಿಮ್ಮೂರು
ನಾನು ಸರ್ಕಾರಿ ನೌಕರೀಧರ, ಅಂದ್ರೆ ಗೌರ್ಮೆಂಟ್ ನೌಕರೀಧರ.
ಬೆಂಗಳೂರು. ಸರಿ, ನಾನು ನೋಡ್ತಾನೆ ಇದ್ದೀನಿ, ಅದೇನದು ಗೌರ್ಮೆಂಟ್ ಕೆಲ್ಸ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀರಲ್ಲ, ಒಂದ್ಸಲ ಹೇಳಿದ್ರೆ ನನ್ಗೂ ಅರ್ಥ ಆಗುತ್ತೆ ಗೊತ್ತಾ?
ಹಾ ಹಾ ಮೇಡಮ್, ನಿಮ್ಗೆ ಅರ್ಥ ಆಗ್ಲಿ ಅಂತ ಒತ್ತಿ ಒತ್ತಿ ಹೇಳಿದೆ. ಸರಿ, ನಿಮ್ ಹೆಸರೇನು
ಹ್ಮ್ ಹೇಳಲೇಬೇಕಾ?
ಹೇಳಿ ಮೇಡಮ್.
ನನ್ನ ಹೆಸರು ಮಿಂಚು ಅಂತ.
ಹಾ, ಓಹೋ ಮೇಡಮ್, ಸ್ವಲ್ಪ ಮಿಂಚು.
ಆ? ಯಾಕೆ? ಹೌದು.
ನಿಮ್ ತಾಯಿ ನಿಮ್ ಕೂದಲು ಕೆಂಚಗಿರೋದು ನೋಡ್ಬಿಟ್ಟೆ ಮಿಂಚು ಅಂತ ಕಟ್ಟಿರ್ಬೇಕು
ಆ. ಯಾರು ನಮ್ ಪಿಂಕಣ್ಣ ಹೇಳ್ಕೊಟ್ರ ಡೈಲಾಗ?
ನಿಮ್ ತಾಯಿ. ಏ ಇಲ್ಲ ಮೇಡಮ್.
ಸರಿ, ಹೋಗ್ಲಿ ಬಿಡಿ.
ಆ ಆ
ಅಂದ್ಹಾಗೆ ನೀವು ದನ ಡಾಕ್ಟ್ರೋ, ಎಮ್ಮೆ ಡಾಕ್ಟ್ರೋ, ನಾಯಿ ಡಾಕ್ಟ್ರೋ ಅಥವಾ ಹಂದಿ ಡಾಕ್ಟ್ರೋ?
ಮೇಡಮ್ ಮೇಡಮ್ ನಾನು ದನಿ ಡಾಕ್ಟ್ರು, ಎಮ್ಮೆ ಡಾಕ್ಟ್ರು, ಹಂದಿ ಡಾಕ್ಟ್ರ್ ಅನ್ಕಂಡನೆ.
ಹ್ಮ್ ಮತ್ತೆ
ಮೇಡಮ್, ನನ್ನ ಅಪಹಾಸ್ಯ ಮಾಡಬೇಡಿ. ಬಡವರು ಜನ ಕಾಯಿಲೆ ವಾಸು ಮಾಡಕ್ ಬಂದಿರುವಂತ ಆಯುರ್ವೇದಿಕ್ ಡಾಕ್ಟ್ರು.
ಡಾಕ್ಟ್ರೇ, ಏನು ತಮಾಷೆಗಾಗಿ ಹೇಳ್ದೆ, ಬೇಜಾರ್ ಮಾಡ್ಕೋಬೇಡಿ ಬಿಡಿ.
ಆ
ಅದ್ ಸರಿ, ನೀವು ಆಯುರ್ವೇದ ಡಾಕ್ಟ್ರು ಅಂತ ಹೇಳಿದ್ರಲ್ಲ, ಅದೆಂಗೆ?
ಆ ಓಹೋ, ನಿಮ್ಗೆ ಆಯುರ್ವೇದಿಕ್ ಡಾಕ್ಟರ್ ಅವ್ರಿಗೆ ಗೊತ್ತಿಲ್ವಾ?
ಹ್ಮ್ ಹ್ಮ್ ಗೊತ್ತಿಲ್ಲ,
ಹಿಮಾಲಯ ಪರ್ವತ ನೋಡಿದ್ದೀರಾ?
ನೋಡಿದ್ದೀನಿ.
ಹೌದಾ? ಭಾರತದ ತುತ್ತ ತುದಿ.
ಹ್ಮ್ ಟಿವಿಲಿ ಅಷ್ಟೇ ನೋಡಿರೋದು.
ಆ ಹೌದಾ? ಅಲ್ಲಿಗೆ ಹೋಗಿ ಅಲ್ಲಿರುವಂಥ ಕಸ ಕಡ್ಡಿ ಬೇರು, ಯಾಕೆ ಹ್ಞೂ ಅದು ಅಡಿಪಾಯದಲ್ಲಿ ಅಲ್ವಾ ಇರೋದು ಬೇರು, ತೋರಿಸ್ಬೇಕಲ್ಲ ಬೇರು ಎಲ್ಲಾನು ಚಂದ ಹರಿದು ಈ ಬಾಟ್ಲು ತಗೊಂಡು ಹೋಗಿದ್ದೆ.
ಹೋಗಿ ಅದೇ ಬೇರು ಒಂದಲ್ಲ ಅದು. ಹ್ಮ್ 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 ಹರ್ದು
ಯಾವ್ದನ್ನ ಈ ಬಾಟ್ಲು ತುಂಬಿಸಿ ತಗೊಂಡು ಬಂದಿದ್ದೀನಿ.
ಹ್ಮ್ ಹೌದಾ?
ಇದನ್ನ ಕುಡಿದು ಬಿಟ್ರೆ ಯಾವ ವಾಂತಿ ರೋಗ ಪಿತ್ತ.
ಕುಡಿದು ಬಿಟ್ರೆ
ಆಮೇಲೆ ನಮ್ಮ ದ್ಯಾಪೇಗೌಡ್ರು ಅವ್ರಿಗೂ ಕೊಟ್ಟಿದ್ದೀನಿ, ಅವ್ರಿಗೆ ಮಂಡಿ ನೋವು ಇಲ್ಲ.
ಹೌದಾ?
ಹೌದು, ಕ್ಯಾ
ಹ್ಮ್ ಹೌದೌದು, ನೀವ್ ಹೇಳೋದೇನೋ ಸರಿ.
ಓ
ಬರೋರ್ನೆಲ್ಲ ಬೆಡ್ ಮೇಲೆ ಬಳಸಿ ಬರೆ ಎಳೆದು ಬರೆ ಎಳಿಸ್ಕೊಂಡವ್ರೆಲ್ಲ ಕುಂಡಿ ಉಚ್ಕೊಂಡು ಹೋಗತ್ತೆ, ಅದು ತಪ್ಪುತ್ತೆ ಅಲ್ವಾ?
ಹೌದು. ಆಮೇಲೆ ಮಿಂಚು, ನಮ್ಗೆ ಇನ್ನೂ ಒಂದು ಮೆಡಿಸಿನ್ ಇಟ್ಟಿದ್ದೀವಿ.
ಆಮೇಲೆ ಯಾವ್ದದು?
ಏ ಈ ಕಾಲದಲ್ಲಿ ನೋಡಿದ್ಯಲ್ಲ, ಚೆನ್ನಾಗೇ ಇರ್ತದೆ ದೇಹ ಮುಂಡೆವು.
ಏನು?
ಪಿಜ್ಜಾ, ಬರ್ಗರು, ಆಳು ಮುಳು ಕಡ್ಡಿ ಕಸ ಪಾನಿಪುರಿ ಗೋಬಿ ಅಂತ ತಿಂದ್ಬಿಟ್ಟು ನಿಮ್ಮಂತ ಎಣ್ಣೆಕ್ಳು ತಿಂದ್ಬಿಟ್ಟು ವರ್ಷ ಅಲ್ಲ ಹತ್ತು ವರ್ಷ ಆದ್ರೂ ಮಕ್ಕಳಾಗೋದಿಲ್ಲ.
ತಿನ್ಬಿಟ್ಟು
ಅದಕ್ಕೆ ಮಕ್ಳು ನನ್ನ ಔಷಧಿ ಹಾಕ್ಬಿಟ್ರೆ ಪಟಾರ ನಿಂತ್ಕೊಬಿಡ್ತದೆ ಮಕ್ಕಳಾಗೋರ್ಗೆ.
ಅದಕ್ಕೆ ಹ್ಮ್
ಅಂತ ಔಷಧಿನೂ ಅದೇ, ಬೇಕಾದ್ರೆ ನಿನಗೂ ಹಾಕ್ಕೊಡ್ತೀನಿ.
ಹೌದಾ? ಹಾ, ಯಾಕೆ ತೈಲೂರಲ್ಲಿ ನಿಮ್ಮ ಅವ್ವಂಗೆ ಹೇಳ್ಬಿಟ್ಟು ಬಂದಿದ್ಯಾ? ಹೇಳ್ಬಿಟ್ಟು ಬಂದಿದ್ಯಾ ಅಂತ? ಏನು ಡಾಕ್ಟ್ರು ಅಂತ ಸಲಿಗೆಯಿಂದ ಮಾತಾಡಿದ್ರೆ ಸೀದಾ ಬಂದ್ ಹೆಗ್ಲ ಮೇಲೆ ಕೂತ್ಕೋತಾ ಇದೆಯಲ್ಲ. ನಿನ್ ನಾಟಕ ನನಗೇನಂತ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನನಗ್ ಮದ್ವೆನೇ ಹಾಕ್ದೆ ನನಗೆ ಮಕ್ಳು ಮಾಡಿ ನನ್ನನ್ನ ಬೀದಿಗೆ ಬಿಡ್ಬೇಕು ಅಂತ ತಾನೇ ನಿನ್ ತೀರ್ಮಾನ?
ಏನಾಗಿದೆ ನಿನ್ ಮಾವನ್ ಮಗಳೇ?
ನೀನ್ ಎಲ್ಲಿದ್ದೋ?
ಯಾವನೇನ್ ಮಾಡ್ದೆ ಹೇಳೋ? ಆ ದೊಡ್ಡಿಲಿ ಏನೋ ಮಾಡಿದ್ರು ಒಂದೇ, ಅಲ್ಗೂ ಬಂದೆ. ಈ ತೊರೆ ಚಾಕ್ನಳ್ಳಿಲಿ ಏನೋ ಮಾಡಿದ್ರು ಒಂದೇ, ಅಲ್ಗೂ ಬಂದೆ. ಈ ಮಂಡಿದಲ್ಲಿ ಏನೋ ಮಾಡಿದ್ರು ಒಂದು, ಯಾರೇನ್ ಮಾಡಿದ್ರು ಹೇಳೋ? ಅವ್ರ ಚರ್ಮ ಸುಲ್ದು ಟಮಟೆ ಟಮಟೆ ಮಾಡ್ಬಿಡ್ತೀನಿ.
ಅಯ್ಯೋ ನಾನೇನು ಮಾಡಿಲ್ಲ ರೀ.
ಯಾರ್ಲಾ ನೀನು?
ಅಲ್ಲ ಮಾಡೋಣ
ಏನ್ಲಾ ಮಾಡ್ದೆ ಇವಳಿಗೆ?
ಅಲ್ಲ, ಒಳ್ಳೆ ಹೀಟಿಗೆ ಬಂದ.
ಇವನ್ ಸೂಟು ಬೂಟು ನೋಡ್ತಾ ಇದ್ರೆ ನಂಗೆ ಯಾಕೋ ಅನುಮಾನ, ಒಳ್ಳೆ ಹೈನಾತಿ ಕಳ್ಳ ಕಣ್ಣ ಕಾಣ್ತಾನೆ. ಯಾರ್ಲಾ ನೀನು? ಏನ್ ಮಾಡ್ದೆ ಹೇಳ ಬಿಕ್ಕಾಸೆ?
ಮವ, ಯಾಕೆ ಮಾವ ಏನಾಯ್ತು? ಅಲ್ಲ ಈ ಪಾಟಿ ರೇಜ್ ಆಗ್ಬಿಟ್ಟಲ್ಲ ಯಾಕೆ?
ಅವನು ಅವನು ನಿನ್ನ ಏನಾರು ಮಾಡ್ಬಿಟ್ಟನೆ ಅಂತ ಭಯ.
ನೀನ್ ಯಾಕೆ ಹೋಗಿ ಹೋಗಿ ಅವನ್ಗೆ ಎದುರಿಸ್ತಾ ಇದೆಯಲ್ಲ? ಒಂದ್ ನಿಮಿಷ ಇರು ಮಾವ, ಈಗ ನಾನ್ ಹಾಕಿರೋ ಅವಾಜ್ಗೆ ಗಡ್ಡ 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 ಅಂತ ಹೆಂಗ್ ನಡುತ್ತವನೆ ನೋಡು ಮಾವ.
ಅವನ್ ಹೇಳವ. ಹ ಆದ್ರೂವೆ ಸ್ವಲ್ಪ ಚಿಗುರ್ಕೊಬಿಟ್ಟವನೆ, ಒಂಚೂರ್ ಏನಾದ್ರೂ ಲೂಸ್ ಬಿಟ್ಬಿಟ್ರೆ ನಿನ್ನ ತಪ್ಕೊಂಡು ಮುದಾಡ್ಬಿಡ್ತಾನೆ ಅಂತ ಭಯ.
ಅವನ್ ತಪ್ಕೊಂಡ್ ಮುದ್ದಾಡ್ತಾನೋ ಇಲ್ವೋ, ನಿನಗೊಂದ್ ಚಾನ್ಸ್ ಕೊಟ್ರೆ ಇಲ್ಲೇ ಮುಗ್ಸಂಗ್ ಕಾಣಿಸ್ತಾ ಇದೀಯ. ಆ ಮಾವ, ಅದ್ ಹೋಗ್ಲಿ ಬಿಡು.
ಆ ತರ.
ಇವರು ನಮ್ಮೂರ್ಗ್ ಹೊಸದಾಗ್ ಬಂದಿರೋ ಆಯುರ್ವೇದಿಕ್ ಡಾಕ್ಟ್ರು, ನಮ್ಮೂರಿನ ಜನಗಳನ್ನೆಲ್ಲ ಉದ್ಧಾರ ಮಾಡಕ್ ಬಂದಿದ್ದಾರೆ.
ಹಾ
ಹೆಸರು ಶೇಷಗಿರಿ ಅಂತ ಮಾವ.
ಹೌದಾ?
ಹ್ಮ್ ಹೌದು.
ಅದಕ್ಕೆ ಯಾಕೆ ಹಿಂಗ್ ನುಲಿತಾ ಇದೀಯಾ? ಈ ಆಸಾಮಿ ನೋಡಿದ್ರೆ ನನಗೆ ಯಾಕೋ ಅನುಮಾನ.
ನೋಡಿದ್ರೆ
ಇವನ್ ಮುಖ ನೋಡ್ತಿದ್ರೆ ಕಾಮದ ಕಡೆ ಎದ್ದು ಎದ್ದು ಕುಣಿತದೆ. ಯಾರ್ಲ ನೀನು? ಪಕ್ಕ ಕಳ್ಳ ತಾನೆ?
ಮಾವ ಬಾಯಿ ತೆಗೆ. ಅಲ್ಲ ಎಗ್ರಿ ಎಗ್ರಿ ನನ್ ಮೇಲೆ ಬರ್ಬೇಕು, ನೀನ್ ಹೋಗಿ ಹೋಗಿ ಗಂಡ್ಸ್ ಮೇಲೆ ಎಗ್ರಕ್ ಹೋಯ್ತೀಯಲ್ಲ ನೀನು.
ನಿನ್ನ ಹಿಡ್ಕೊಬಿಡ್ತಾನೆ ಅಂತ ಭಯ ಅವನು.
ಯಾರು ಅವನ್ ಹಿಡ್ಕತಾನೆ ಇಲ್ವಾ? ನೀನ್ ಚೆನ್ನಾಗಿ ಹಿಡ್ಕತೀಯ ನನ್ಗೆ ಗೊತ್ತಾಯ್ತದೆ. ಒಂದ್ ನಿಮಿಷ ಇರೀಲಿ ಡಾಕ್ಟ್ರೇ, ನೀವ್ ಹೆದರ್ಕೋಬೇಡಿ. ಇವ್ರು ನಮ್ಮ ಮಾವ ಶ್ಯಾಮ್ ಅಂತ, ಮಾತಿನ ಮಲ್ಲ.
ಆಯ್ತು ಮಿಂಚು. ಹಾ
ಹ್ಮ್ ನಿಮ್ ಬಗ್ಗೆ ಏನು ಅಂತ ಗೊತ್ತಿಲ್ದೇನೆ ಏನೇನೋ ಮಾತಾಡ್ಬಿಟ್ಟ.
ನಿಮ್ಮ ಹತ್ರ ಎಲ್ಲಾ ತರ ಮೆಡಿಷನ್ ಇದೆ ಅಲ್ವಾ?
ಹೌದು.
ಇವನ್ ಮಾತಿನ ಅದಕ್ಕೆ ಹೇಳೋದು ಹತ್ರ ಬರಬೇಡ ಅಂತ.
ನೀನು ಮೆಲ್ಲಿಗೆ.
ಇವನ್ ಮಾತಿನ ಕಡಿಮೆ ಆಗೋದಕ್ಕೆ ಯಾವ್ದಾದ್ರು ನಿಮ್ಮ ಹತ್ರ ಔಷಧಿ ಇದೆಯಾ?
ಓ ಔಷಧಿ ಏನು ನೋಡು, ಒಂದು ಕೆಲಸ ಮಾಡೋ.
ಹೋ, ಏನು?
ನಾನು ಚುರ್ಕುಳಿ ಸೊಪ್ಪ ಚಂದಾಗಿ ಅರ್ದಿ ಆ ಥರ ರಸವ ಈ ಬಾಟ್ಲು ಬಿಟ್ಕೊ ಬಂದಿದ್ದೀನಿ.
ಅರ್ಧಿ? ಹೌದಾ
ಮ್ಯಾಲಿದ್ದ ಕೆಳ ಕಚ್ಬಿಡು, ಮಾತೇನು ಒಂದ್ ಪಟಕ್ ಪಟಕ್ ಕರುವುದಿಲ್ಲ.
ಅಯ್ಯೋ ಅಯ್ಯೋ, ನೀನು ಬಾಯಿಗೆ ಸಗಣಿ ಯಾಕ? ನನ್ನ ಮೈಗೆ ಚುರ್ಕುಳಿ ಸೊಪ್ಪು ಸೌರಿ ಎಗ್ರು ಎಗ್ರು ಬೀಳುವಂಗ್ ಮಾಡ್ತೀಯ. ಲೇ, ನಿನ್ನ ಕೈ ಕಾಲ ಮುರಿದು ಮೂಟಿಯ ಕಟ್ಟಿ ನಮ್ಮೂರೊಳಗೆ ಬಿಡ್ಲಿಲ್ಲ ಅಂದ್ರೆ ನಾನ್ ನಮ್ಮಪ್ಪನ ಮಗನೇ ಅಲ್ಲ ಕಲಾ.
ಸಾರ್ ಸಾರ್ ಸಾರ್, ಸುಮ್ಮನೆ ತಮಾಷೆಗಂದೆ, ನಮ್ಮಿಂದ ಏನೂ ತೊಂದರೆ ಆಗಲ್ಲ, ದಯವಿಟ್ಟು ನಮ್ಮ ಬಗ್ಗೆ ತಪ್ಪು ತಿಳ್ಕೋಬೇಡಿ.
ಮಾವ, ನೀನು ಗಂಡ್ಸ ಗಂಡ್ಸ ನೀನು ಅಂತ ಆ?
ಅನುಮಾನನ?
ಅಲ್ಲ ಮಾವ, ಹೋಗಿ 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 ಈ ನನ್ನ ಮಗನ್ಗೆ ಈ ಸಾಧು ಪ್ರಾಣಿಗೆ ಎದುರ್ಕತಾ ಇದೆಯಲ್ಲ, ನೀನೇನ್ ಮಾವ ನೀನು?
ಹಾ,
ಆ ಈ ಸಾಧು ಪ್ರಾಣಿಗೆ ಏನು
ಏನಂದೆ? ಬಾಯ್ಲಿ ಮ್ಯಾಲಿಂದ ಕೆಳಗ್ ನೋಡು, ಇದು ಸಾಧು ಪ್ರಾಣಿನಾ?
ನೋಡ್ದೆ
ಬರ್ಗೆಟ್ ನಿಂತಿರೋ ಹೋರಿ. ಸಮಯ ನೋಡಿ ಗುಮ್ಮುತ್ತೆ ಮಿಂಚು, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬ್ಯಾಡ ನನ್ ಮುದ್ದು ಗುಲಾಬಿ.
ಅಲ್ಲ, ಸಮಯ ಸಿಕ್ಕಿದ್ರೆ ಬುಟ್ಟವ, ಕೈಗೆ ಮೈಗೆ ಕೆಲಸ ಕೊಟ್ಟಿ ಇವ್ರ ಮಾವನ್ ಮಗಳಿಗೆ ವರ್ಷ ತುಂಬೋದಕ್ಕೆ ಮುಂದಿನ ಯುಗಾದಿಗೆ ನಾಂದಿ ಹೇಳ್ಬಿಡ್ತೀನಿ.
ಲೇ, ಏನೋ ಮನ್ಸಲ್ಲೇ ಸಂಚು ಮಾಡ್ತಾ ಇರುವಂಗ್ ಕಾಣುತ್ತೆ. ನಿನ್ ಸಂಚು ಈ ಊರಲ್ಲಿ ನಡೀಕಿಲ್ಲ. ಬಂದಾರಿಗೆ ಸುಂಕ ಇಲ್ಲ ಅಂತ ಜಾಗ ಖಾಲಿ ಮಾಡಷ್ಟೇ.
ಬಾಬಾ?
ಮಿಂಚೋ, ನಿಮ್ಮ ಮಾವ ಯಾಕೋ ನನ್ನ ನಂಬ್ತಾ ಇಲ್ಲ.
ಆ ಹ್ಮ್
ಹೇಗಾದ್ರೂ ಮಾಡಿ ಒಂದು ಬಾಡಿಗೆ ಮನೆ ಕೊಡ್ಸು, ಆಮೇಲೆ ನಾನೇನು ಅಂತ ತೋರಿಸ್ತೀನಿ.
ಮಾವ, ಯಾಕ್ ಮಾವ ಬರೀ ಕೆಟ್ಟದನ್ನ ಯೋಚನೆ ಮಾಡ್ತೀಯಾ?
ಹಾ
ಸ್ವಲ್ಪ ಒಳ್ಳೇದನ್ನು ಯೋಚನೆ ಮಾಡು. ಈಗ ಹೇಗಿದ್ರು ನಮ್ಮ ಮನೆ ಮೇಲ್ಗಡೆ ರೂಮ್ ಬಾಡ್ಗೆಗಿದೆ ತಾನೆ?
ಹೌದು,
ಹೌದನ್ನ ಬಾಡ್ಗೆಗೆ ಇವ್ನು ಕೊಟ್ಬಿಡು. ತಿಂಗಳ ತಿಂಗಳ ಕರೆಕ್ಟ್ ಆಗಿ ಬಾಡಿಗೆ ಕೊಡ್ತಾನೆ.
ಸಂಬಳದ ಮನೆ ಹೆಂಗಾರ ಇರ್ಲಿ ಮಿಂಚು, ಬ್ಯಾಚುಲರ್ಸ್ಗೆ ನಾನು ಬಾಡಿಗೆ ಮನೆ ಕೊಡಲ್ಲ.
ಮತ್ತೆ ಹೌದಾ?
ಯಾಕೆ ಗೊತ್ತಾ?
ಯಾಕೆ?
ಹಿಂಗೆ ನಮ್ ತೊರೆ ಚಾಕ್ನಳ್ಳಿ ಸಂಕ್ರಣ ಅವರಲ್ಲ, ಅವ್ರ ಪಕ್ಕದ ಮನೇಲಿ ಒಬ್ಬ ಸಾಮ ಅಂತಿದ್ನ. ನೋಡಕ್ ನನ್ನ ಹೆಸ್ರೇ ಇರ್ಬೋದು, ಮಾಡ್ದ ಕಾಮ ಹಿಡ್ಕೊಬಿಟ್ಟ, ಕರ್ಕೊಂಡು ಓಡೋಗ್ಬಿಟ್ಟ.
ಹೌದಾ?
ಹಂಗೇನಾದ್ರೂ ಆದ್ರೆ ನನಗೆ ತಿರುಪತಿ ಚೊಂಬೆ ಗತಿ.
ಆದ್ರೆ ಹ್ಮ್
ಅದಕ್ಕೆ ನಾನು ಬ್ಯಾಚುಲರ್ಸ್ಗೆ ಮನೆ ಕೊಡಲ್ಲ.
ಅದಕ್ಕೆ ಹ್ಮ್
ಕೊಟ್ರೆ ನನ್ನ ಮನೆ ನುಣ್ಣಗಾಗೋಯ್ತದೆ.
ಸಾರ್, ಹಂಗೆಲ್ಲ ತಪ್ಪು ತಿಳ್ಕೋಬೇಡಿ. ನಾವು ಮಾನವೇ ಪ್ರಾಣ ಅಂತ ತಿಳ್ಕೊಂಡಿರೋದು. ದೊಡ್ಡ ಮನ್ಸು ಮಾಡಿ ನನಗೊಂದು ಬಾಡಿಗೆ ಕೊಟ್ಬಿಡಿ ಸಾರ್ ರೂಮ್ನ.
ಹ್ಮ್
ಮಾವ, ಯಾಕ್ ಮಾವ ಹಾಗೆ ಸುಮ್ನೆ ನಿಂತಿದ್ಯಾ? ಪಾಪ ನಾನು ಅಷ್ಟೊತ್ತಿಂದ ನೋಡ್ತಾನೆ ಇದ್ದೀನಿ, ಒಳ್ಳೆ ಕಾಗೆ ತರ ಕಾ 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 ಅಂತ ಒಂದೇ ಸಮನೆ ಬಡ್ಕತಾ ಇದ್ದಾನೆ. ನೀನ್ ಸ್ವಲ್ಪ ದಾರಿ ತೋರಿಸ್ಬಾರ್ದಾ? ಪಾಪ ಮಗ ಸ್ವರ್ಗದ ಬಾಗ್ಲು ಹೇಗಿದೆ ಅಂತ ಹೋಗ್ ನೋಡ್ಕೊಳ್ಳಿ ಪ್ಲೀಸ್ ಮಾವ.
ಮಿಂಚು, ಅದೆಲ್ಲ ನೀನು ಗೊತ್ತಾಗಲ್ಲ.
ಹ್ಮ್
ಇವನಿದಾನಲ್ಲ, ಇವನ್ ನೋಡಿದ್ರೆ ಅನುಮಾನ, ಬಾಡಿಗೆ ಮನೆ ಕೊಡೋದು ಇನ್ನೊಂದು ಮಾಡೋದು ನಮ್ಗೆ ಯಾಕೆ ಅಂತ. ಅದಕ್ಕೆ ನಿನಗ್ ಗೊತ್ತಾಗಲ್ಲ, ಸುಮ್ನಿರು.
ಹ್ಮ್ ನೀನ್ ಹೆಂಗೆ ಹೇಳ್ತೀಯೋ ಹಂಗೆ. ಮಾವ ಮಾವ ರೂಮ್ ಬಾಡಿಗೆಗಂತೆ ಕೊಟ್ಬಿಡು ಮಾವ.
ಹಾ ಹಾ ಅಸ್ತೂರದಲ್ಲಿ ನಿಂತ್ಕೊಂಡಂದ್ರೆ ಹೆಂಗ್ ಬಾಡಿಗೆ ಕೊಡೋದು?
ಏನು?
ಸ್ವಲ್ಪ ಹತ್ರಕ್ ಬಾ, ಯೋಚನೆ ಮಾಡ್ತೀನಿ,
ಯಾಕೆ ಪಕ್ಕಕ್ಕೆ ಬಂದು ಸ್ವಲ್ಪ ಕಾವು ಕೊಡ್ಬೇಕೆ?
ಕೊಡು.
ಆಯ್ತು ಮಾವ, ಕೊಟ್ಬಿಡು ಮಾವ.
ಮಿಂಚು, ನೀನ್ ಹೇಳಿದ್ಮೇಲೆ ಇಲ್ಲ ಅಂತೀನ? ಬಾಡಿಗೆ ಮನೆ ಕೊಡೋಣ. ಲೇ ಕಳ್ ಡಾಕ್ಟ್ರೆ, ನಮ್ಮ ಮಾವನ್ ಮಗಳು ಮಿಂಚು ಹೇಳ್ತಾವಳಂತ ಒಂದ್ ಅವಕಾಶ ಮಾಡ್ಕೊಡ್ತೀನಿ, ಯೋಗ್ಯವಾಗಿ ನಡ್ಕೊಂಡು ನನ್ನ ಹೆಸರು ಉಳ್ಸ್ಕೊಂಡು ಹೋಗಷ್ಟೇ.
ಹ್ಮ್
ಸಾರ್ ಹೆಂಗ್ ಯೋಗ್ಯವಾಗಿ ನಡ್ಕತೀನಿ ಅಂತ ನೀವು ಕಾದ್ ನೋಡಿ ಸಾರ್. ಮಾತು ಕೊಟ್ಟು ಮಾತು ಉಳಿಸ್ಕೊಂಡೇ ಉಳಿಸ್ಕೊತೀನಿ.
ಸರಿ ಮಿಂಚು, ಆಯ್ತು. ಇಲ್ಲೇ ಮಂಡ್ಯ ಕಲಾಕ್ಷೇತ್ರದಲ್ಲಿ ಮಾನವಂತರ ಮನೆ ನಾಟಕ ನಡೀತಾ ಇದ್ದಂತೆ. ಅಲ್ಲಿ ಮಂಡ್ಯಲಕ್ಷ್ಮಿ, mysorechaitra ಎಲ್ಲ ಬರ್ತಾ ಇದಾರಂತೆ.
ಹ್ಮ್
ನಾನು ನೋಡ್ಕೊಂಡು ಅಲ್ಲೇ ಟಾಟಾ ಮಾಡ್ಬಿಟ್ಟು ಹಂಗೆ ಮನೆಗೆ ಬಂದ್ಬಿಡ್ತೀನಿ.
ನೀನೋಗಿ
ಬರ್ಲಾ?
ಹಾ
ಹುಷಾರಾಗ ಮನೆ ಕರ್ಕೋಗೋ, ಡಿಸ್ಟೆನ್ಸ್ ದೂರ ಇರ್ಲಿ.
ಆಯ್ತು ಮಾವ, ನೀನ್ ಹೇಳ್ದಂಗೆ ಆಗ್ಲಿ. ಆದ್ರೆ ನೀನ್ ಹುಷಾರು, ಇಲ್ಲಿ ಯೋಚನೆ ಮಾಡ್ತಾ ಅಲ್ಲೆಲ್ಲ ಕೆಳಗಡೆ ಉದ್ರೋದಿ ಆಮೇಲೆ.
ಬರ್ಲಾ? ಇಲ್ಲ ಇಲ್ಲ, ಲಕ್ಷ್ಮಿ ಬಾ ಅಂದವಳೆ, ಬರ್ತೀನಿ, ಬಾಯ್.
ಹ್ಮ್ ಆಯ್ತು ಮಾವ.
ಮಿಂಚು ಮಿಂಚು, ನಿಮ್ಮ ಮಾವ ಹೋದ ಹೆಂಗೋ ದೊಡ್ಡ ಮನ್ಸು ಮಾಡಿ, ಎಂತ ಮನ್ಸು ಮಾಡಿ ಹೇಳು, ದೊಡ್ಡ ಮನ್ಸು ಮಾಡಿ ಬಾಡಿಗೆ ಮನೆ ಕೊಟ್ಟ.
ಏನು? ಹ್ಮ್ ದೊಡ್ಡ ಮನ್ಸು ಮಾಡಿ.
ನೀನು ಹಾಗೆ ದೊಡ್ಡ ಮನ್ಸು ಮಾಡಿ ನೀ ಮನ್ಸು ಕೊಟ್ಬಿಟ್ರೆ ಹ್ಞೂ ಮಿಂಚು, ಒಳ್ಳೆ ಮಿಡಿದ ಹೃದಯಗಳಿಗೆ ಹೃದಯ ಗೀತೆ ಆಡ್ಬೋದು ಮಿಂಚು.
ಹ್ಮ್ ನಾನು ನಾನು ನಿನಗೆ ಮನ್ಸ್ ಕೊಡ್ಬೇಕಾ?
ಹ್ಞೂ ಹೌದು.
ಏ ಹೋಗಲ್ಲ, ನಾನ್ ನಿನ್ಗೆ ಯಾಕೆ ಮನ್ಸ್ ಕೊಡ್ಬೇಕು ಅಂತ. ಆದ್ರೂ ಯಾಕೂ ನನ್ನ ಮನ್ಸು.